ಇಂದು ಬೆಂಗಳೂರು ನಗರದ ಭಾರತ್ ಜೋಡೋ ಕಾರ್ಯಾಲಯದಲ್ಲಿ ಕರ್ನಾಟಕ ಕಾಂಗ್ರೆಸ್ ಪ್ರದೇಶ ಸಮಿತಿ ಪರಿಶಿಷ್ಟ ಪಂಗಡ ವಿಭಾಗ ರಾಜ್ಯಾಧ್ಯಕ್ಷರಾದ ಕೆ ವಿಜಯ್ ಕುಮಾರ್ ಸರ್ ಅವರ ನೇತೃತ್ವದಲ್ಲಿ ನಡೆದ ಪೂರ್ವಭಾವಿ ಸಭೆ. ಈ ಸಭೆಯಲ್ಲಿ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಮತ್ತು ವಿಶೇಷವಾಗಿ ಎ ವಸಂತ್ ಕುಮಾರ್ ಕಾರ್ಯಾಧ್ಯಕ್ಷರು ಇದ್ದರು. ಈ ಸಭೆಯಲ್ಲಿ ಸಮಾಜದ ಅನೇಕ ಜ್ವಲಂತ ಸಮಸ್ಯೆಗಳು ಬಗ್ಗೆ ರೂಪುರೇಷೆಗಳು ಸಿದ್ಧಪಡಿಸಲಾಯಿತು. ಈ ಸಂದರ್ಭದಲ್ಲಿ ಮುಂಚೂಣಿ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು, ಮುಖಂಡರು ಭಾಗಿಯಾದರು. ವೆಂಕಟೇಶ್ ಬೇಟೆಗಾರ, ಜಿಲ್ಲಾಧ್ಯಕ್ಷರು. Bureau report, Rashtra Dhwani news Kannada. ವರದಿಗಾರರು ಹನುಮಂತ ದೊರೆ, ಹುಣಸಗಿ.
ಇಡೀ ನಮ್ಮ ಎಸ್ ಟಿ ಸಮಾಜದ ಎಲ್ಲ ಜಿಲ್ಲಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳಿಗೆ ವಂದಿಸುತ್ತಾ, ನಮ್ಮ ಎಸ್ ಟಿ ಸಲ್ ಸಂಘಟನೆ ಇಡೀ ರಾಜ್ಯದಾಗ ಆಗಬೇಕಾಗಿದೆ. ಇವತ್ತು ಇಡೀ ರಾಜ್ಯದಾಗ ಎಸ್ ಟಿ ಸಂಘಟನೆ ಆಗಬೇಕಾಗ್ಯದ. ಯಾರ್ಯಾರು ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರನ್ನ ಎಷ್ಟು ಜನ ಆಯ್ಕೆ ಮಾಡಿದ್ದೀರಿ, ಎಷ್ಟು ಜನ ಆಯ್ಕೆ.